ಹಲೋ, ನಮಸ್ಕಾರ. ನಾನು ನಿಮ್ಮ Chandana Sandeep. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು Sukanya samriddhi yojana ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಜೊತೆಗೆ ಈ ಯೋಜನೆಯಿಂದ ಹೆಣ್ಮಕ್ಳಿರುವಂಥ ಪೋಷಕರಿಗೆ 22 ಲಕ್ಷ ರೂಪಾಯಿ ಸಿಗ್ತಾ ಇದೆ. ಸೊ ಅದು ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನ ಮರಿಬೇಡಿ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂದರೆ ಭಾರತ ಸರ್ಕಾರ ನೀಡಿರುವ ಒಂದು ರಾಷ್ಟ್ರೀಯ ಉಳಿತಾಯ ಯೋಜನೆಯಲ್ಲಿ ಒಂದಾಗಿದೆ. ಈ ಸಣ್ಣ ಠೇವಣಿ ಯೋಜನೆಯನ್ನು ವಿಶೇಷವಾಗಿ ಹೆಣ್ಮಕ್ಳಿಗೋಸ್ಕರನೇ ಮಾಡಿರುವಂಥ ಒಂದು ಯೋಜನೆ ಇದು. ಈ ಯೋಜನೆಯ ಮುಖ್ಯ ಉದ್ದೇಶ ಹೆಣ್ಮಕ್ಳ ಒಂದು ಭವಿಷ್ಯವನ್ನು ಭದ್ರಗೊಳಿಸುವ ಸಲುವಾಗಿ ಈ ಸಣ್ಣ ಠೇವಣಿ ಯೋಜನೆಯನ್ನು ರೂಪಿಸಲಾಗಿದೆ. ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿ ಎಲ್ಲಾ ಹೆಣ್ಮಕ್ಳ ಪೋಷಕರು ಕೂಡ ಬರೋಬ್ಬರಿ 14 ಲಕ್ಷ ರೂಪಾಯಿ ಬಡ್ಡಿಯನ್ನೇ ಪಡಿಬೋದು ಈ ಯೋಜನೆಯಿಂದ. ಹಾಗಾದ್ರೆ ಅಷ್ಟೊಂದು ಹಣನ ಪಡಿಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಅಂತ ನೋಡೋದಾದ್ರೆ, ಸುಕನ್ಯಾ ಸಮೃದ್ಧಿ ಯೋಜನೆ ಮೂಲಕ ನೀವು ಹೂಡಿಕೆ ಮಾಡುವಂತಹ ಪ್ರತಿ ಮನೆಯ ಹೆಣ್ಮಕ್ಳ ಪೋಷಕರಿಗೂ ಕೂಡ 8.2% ಅಷ್ಟು ನೀವು ಬಡ್ಡಿನ ಗಳಿಸ್ತೀರಾ. ಅಂದ್ರೆ ನೀವು ಕೇವಲ 48,000ಅಷ್ಟು ಹೂಡಿಕೆ ಮಾಡಿದ್ರೆ ಸಾಕು, ನಿಮಗೆ ಬರೋಬ್ಬರಿ 14 ಲಕ್ಷದಷ್ಟು ಬಡ್ಡಿನೇ ಗಳಿಸ್ಬೋದು ನೀವು. ಈ ಒಂದು ಯೋಜನೆ ಮುಖ್ಯವಾಗಿ ಹೆಣ್ಮಕ್ಳಿಗೆ ಇರುವಂಥದ್ದು. ಸೊ ಹಾಗಾಗಿ ಪ್ರತಿಯೊಂದು ಮನೆಯ ಹೆಣ್ಮಕ್ಳ ಕಲಿಕೆ, ವಿದ್ಯಾಭ್ಯಾಸ ಹಾಗೇನೆ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಭವಿಷ್ಯವನ್ನು ರೂಪಿಸಲು ಈ ಒಂದು ಯೋಜನೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಈ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಡ್ಡಿ ದರ ಹಾಗೂ ಈ ಯೋಜನೆಯ ಖಾತೆ ಅವಧಿ ಎಷ್ಟಿದೆ ಅಂತ ನೋಡೋದಾದ್ರೆ, ಆಲ್ರೆಡಿ ಈ ಯೋಜನೆಯಿಂದ ಒಂದು ಒಳ್ಳೆ ಬಡ್ಡಿ ದರವನ್ನು ಪ್ರತಿಯೊಂದು ಹೆಣ್ಮಕ್ಳ ಪೋಷಕರು ಕೂಡ ನೋಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೊದಲಿದ್ದಂತಹ ಒಂದು ಬಡ್ಡಿ ದರಕ್ಕಿಂತ ಇವಾಗ ಸ್ವಲ್ಪ ಜಾಸ್ತಿನೇ ಮಾಡಿದ್ದಾರೆ. ಮೊದಲು ಈ ಯೋಜನೆಯ ಒಂದು ಬಡ್ಡಿ ದರ 8% ಇತ್ತು. ಸೊ ಇವಾಗ 8.2% ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇವಾಗ 8.2% ಅಷ್ಟು ನಮಗೆ ಬಡ್ಡಿ ದರವನ್ನು ಸಿಗುತ್ತೆ ಪ್ರತಿ ಒಂದು ಹೆಣ್ಮಕ್ಳ ಪೋಷಕರಿಗೂ ಕೂಡ. ಸೊ ಇದು ತುಂಬಾ ಒಂದು ಒಳ್ಳೆಯ ಒಂದು ವಿಷಯ ಅಂತ ಹೇಳ್ಬೋದು. ಪ್ರತಿ ಹೆಣ್ಮಕ್ಳು ಇರುವಂಥ ಪೋಷಕರಿಗೆ ತುಂಬ ಒಂದು ಸಹಾಯ ಆಗುವಂಥ ಒಂದು ಯೋಜನೆ ಇದು. ಸೊ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಯೋಜನೆ ಒಂದು ದೀರ್ಘಾವಧಿ ಯೋಜನೆ ಆಗಿರೋದ್ರಿಂದ ಬಹಳ ದೊಡ್ಡ ಹಣದ ನಿರೀಕ್ಷೆನ ನಾವು ಮಾಡ್ಬೋದು. ಹಾಗಾದರೆ ಈ ಹೆಣ್ಮಕ್ಳ ಒಂದು ಖಾತೆನ ತೆಗೆಯೋದಕ್ಕೆ ಹೆಣ್ಣು ಮಕ್ಕಳ ಏಜ್ ಎಷ್ಟಾಗಿರಬೇಕು ಅಂತ ನೋಡೋದಾದರೆ, ಹೆಣ್ಣು ಮಕ್ಕಳಿಗೆ 10 ವರ್ಷಕ್ಕಿಂತ ಕಡಿಮೆ ಇರಬೇಕು ಏಜು. 10 ವರ್ಷಕ್ಕಿಂತ ಮೇಲ್ಪಟ್ಟ ಒಂದು ಹೆಣ್ಮಕ್ಳಿಗೆ ಈ ಯೋಜನೆಯಲ್ಲಿ ಖಾತೆ ತೆರೆಯೋದಕ್ಕೆ ಅವಕಾಶ ಇರೋದಿಲ್ಲ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿರುವಂಥ ಹಣನ ನಾವು ಯಾವಾಗ ರಿಟರ್ನ್ ತಗೋಬೋದು ಅಂತ ನೋಡೋದಾದ್ರೆ, ಹೆಣ್ಣು ಮಕ್ಕಳಿಗೆ ಯಾವಾಗ 21 ವರ್ಷ ಆಗುತ್ತೆ, ಸೊ ಆವಾಗ ಪೋಷಕರು ಈ ಹಣವನ್ನು ಹಿಂಪಡಿಬೋದು. ಅಥವಾ 18 ವರ್ಷ ಆದಮೇಲೆ ಆ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಹಾಗೆ ಮದುವೆಯೂ ಕೂಡ ಈ ಹಣವನ್ನು ಹಿಂಪಡಿಬೋದು ಅಂತ ಇದೆ. ಹಾಗೆ ಇನ್ನೊಂದು ಮುಖ್ಯ ವಿಷಯ ಏನಂದರೆ, ಪ್ರತಿ ತಿಂಗಳು ಕೂಡ 4,000 ರೂಪಾಯಿ ನೀವು ಈ ಯೋಜನೆಯ ಖಾತೆಗೆ ಹಾಕಬೇಕಾಗತ್ತೆ. ಈ ಖಾತೆಯ ಮುಕ್ತಾಯ ಅವಧಿ 21 ವರ್ಷ ಆಗಿರುತ್ತೆ. ಉದಾಹರಣೆಗೆ ನೀವೇನಾದರೂ 2024ರಲ್ಲಿ ಏನಾದ್ರು ಹೂಡಿಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ 2045ನೇ ವರ್ಷಕ್ಕೆ ಈ ಯೋಜನೆ ಮುಕ್ತಾಯಾವಧಿ ಆಗುತ್ತೆ. ಹಾಗೆಯೇ ಪ್ರತಿ ತಿಂಗಳು ಕೂಡ ನೀವು 4,000 ಈ ಖಾತೆಗೆ ಹಾಕಿ ಉಳಿಸಿರೋದ್ರಿಂದ 48,000 ರೂಪಾಯಿ ನೀವು ಉಳಿತಾಯ ಮಾಡ್ದಂಗೆ ಆಗುತ್ತೆ ವರ್ಷಕ್ಕೆ. ಇದಿಷ್ಟು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಮಾಹಿತಿ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until take care, bye.